ಭಾಗಿಯಾಗಿದ್ರು. ಕೇಂದ್ರ ಸರ್ಕಾರ ಅನುದಾನ ತಾರತಮ್ಯ ಮಾಡ್ತಿದೆ ರಾಜ್ಯಕ್ಕೆ ಅನ್ನುವಂತ ಆರೋಪನ ಪದೇ ಪದೇ ಮಾಡಿದ್ದಾರೆ, ನಿನ್ನೆ ಕೂಡ ಮಾಡಿದ್ದಾರೆ.
₹1 ನಮ್ಮ ರಾಜ್ಯದಿಂದ ತಗೋತಾರೆ, 15 ಪೈಸೆ ಮಾತ್ರ ಕೊಡ್ತಾರೆ.
ಈಗ 16th ಫೈನಾನ್ಸಿಗೇನು ಮೊನ್ನೆ ದಿನ ಇತ್ತೀಚೆಗೆ ನವದೆಹಲಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿದ್ದಾರೆ.
15% ಅಷ್ಟೇ ಬರುತ್ತೆ.
ನಾನು ಮುಖ್ಯಮಂತ್ರಿಗಳಿಗೆ ಶುಭವನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಹಲವಾರು ವಿಷಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಜೊತೆ ಇಲ್ಲಿವರೆಗೂ ಕೂಡ ಅವರು ಸಮಯ ಕೊಟ್ಟು ಕೂತು ಚರ್ಚೆ ಮಾಡಿ ಒಂದು ಸೌಹಾರ್ದಯುತವಾದಂಥ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಇಲ್ಲಿವರೆಗೂ ನಾವು ನೋಡಿಲ್ಲ. ಈಗ ಏನ್ 16th finance committee ಇದೊಂದು ಮೀಟಿಂಗ್ನಲ್ಲಿ ಭೇಟಿ ಕೊಟ್ಟಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು, ನಾವೆಲ್ಲರೂ ಅವ್ರಿಗೆ ಹೃದಯ ತುಂಬದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ರಾಜ್ಯದ ಜನತೆಯ ಪರವಾಗಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಾದರೂ ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ಅಥವಾ ತಗೊಳ್ಬೇಕಾಗಿರ್ತಕ್ಕಂಥ ಕೆಲವೊಂದಷ್ಟು ಅನುದಾನಗಳು ಏನಾದ್ರು ಕೊರತೆ ಆಗಿದೆ ಅಂತಕ್ಕಂಥದ್ದಾದ್ರೆ ಪ್ರಧಾನಮಂತ್ರಿಗಳ ಜೊತೆ ಕೂತು ಚರ್ಚೆ ಮಾಡಲಿ. ನಾವು ಕೂಡ ಅವ್ರ ಜೊತೆ ನಿಂತು ಸನ್ಮಾನ್ಯ ಕುಮಾರಣ್ಣ ಅವರು ಈ ವಿಚಾರದಲ್ಲಿ ಸಹಕಾರವನ್ನು ಕೊಡ್ತೇವೆ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ.
ಅನುದಾನ ಕಡಿಮೆ ಮಾಡ್ತಿದ್ದಾರೆ ಕರ್ನಾಟಕಕ್ಕೆ, ಇದು ರಾಜಕೀಯ ಅನ್ನುವಂತ ಮಾತುಗಳನ್ನು ಸಿಎಂ ಹೇಳ್ತಿದ್ದಾರೆ.
ಕೂತು ಚರ್ಚೆ ಮಾಡ್ಬೇಕಲ್ಲ ಸರ್, ಕೂತು ಚರ್ಚೆ ಮಾಡ್ಕೊಂಡು ಆಮೇಲೆ ಒಂದು ಚೌಕಟ್ಟಿನಲ್ಲಿ ಕೂತು ಚರ್ಚೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಎರಡು ಅತ್ಯಂತ ಉನ್ನತವಾದಂತ ಒಂದು ಸ್ಥಾನ, ಪ್ರಧಾನಮಂತ್ರಿ ಅಂತಕ್ಕಂಥದ್ದು, ಮುಖ್ಯಮಂತ್ರಿಗಳು ಇಬ್ರು ಅತ್ಯಂತ ಉನ್ನತವಾದ ಸ್ಥಾನದಲ್ಲಿ ಕೂತಿದ್ದಾರೆ. ಇದನ್ನ ನೀವು ಬಹಿರಂಗವಾಗಿ ಬಂದು ನಮಗ್ ಸಿಗ್ತಾ ಇಲ್ಲ ಮಾಡ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಕೂತ್ಕೊಂಡು ಒಳಗಡೆ ಸೌಹಾರ್ದಯುತವಾದಂತ ಒಂದು ಬಾಂಧವ್ಯ ಬೆಳೆಸ್ಕೊಳ್ಳಿ, ಕೂತ್ ಚರ್ಚೆ ಮಾಡ್ಲಿ. ರಾಜ್ಯದ ಜನತೆಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರಧಾನಮಂತ್ರಿಗಳ ಜೊತೆ ಕೂತ್ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನನಗೆ ವಿಶ್ವಾಸ ಇದೆ, ಖಂಡಿತವಾಗ್ಲೂ ಪ್ರಧಾನಮಂತ್ರಿಗಳು ಇದಕ್ಕೆ ಸ್ಪಂದಿಸ್ತಾರೆ.
ಸರ್, ಇಷ್ಟು ಬಾರಿ ಹೇಳಿದ್ರು ಕೂಡ ಅವ್ರಿಗೂ ರೀಚ್ ಆಗಿರುತ್ತೆ ವಿಚಾರಗಳು, ಆದ್ರೂ ಕೂಡ ಯಾಕೆ ಸ್ಪಂದನೆ ಕೊಡ್ತಿಲ್ಲ? ಈಗ ಗೊತ್ತಿರುತ್ತೆ 4.5 ಲಕ್ಷ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ, ತೆರಿಗೆ ಕೊಡ್ತಾ ಇದ್ದಾರೆ, ಅದ್ರಲ್ಲಿ 15% ಸಿಗ್ತಿದೆ ಅಂತ ಹೇಳಿ ಗೊತ್ತಿರುತ್ತೆ.
ಎಲ್ಲ ಮುಂದಕ್ಕೆ ಸ್ಪಂದನೆ ಸಿಗುತ್ತೆ ಬಾಮ್ಮ, ಸಿಗುತ್ತೆ. ಇಲ್ಲಿವರೆಗೂ ಏನ್ ಸಿಕ್ಬೇಕಾಗಿದೆ ಸಿಕ್ಕಿದೆ, ಮುಂದಕ್ಕೆ ಏನ್ ಸಿಗ್ಬೇಕು ಸಿಗುತ್ತೆ. ನಾವು ಇದ್ದೇವೆ ಜೊತೆನಲ್ಲಿ, ಕುಮಾರಣ್ಣ ಅವರಿದ್ದಾರೆ, ರಾಜ್ಯದ ಪರವಾಗಿ ಪ್ರತಿನಿಧಿಸ್ತಾ ಇದ್ದಾರೆ, ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಕ್ಯಾಬಿನೆಟ್ ಅಲ್ಲಿ ಮಿನಿಸ್ಟರ್ ಇದ್ದಾರೆ. ನಾವು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.